ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಇವತ್ತಿನ ವಿವೇಕ ದರ್ಶನದಲ್ಲಿ ವಿವೇಕಾನಂದರು ಮನಸ್ಸಿನ ಕುರಿತಾಗಿ ಯಾವ ಒಂದು ವಿಚಾರ ಬೋಧನೆಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಒಂದು ಅರ್ಧ ಗಂಟೆಗಳ ಕಾಲ ನಾವು ಚಿಂತನೆಯನ್ನು ಮಾಡೋಣ. ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಒಂದು ಮನಸ್ಸಿದೆ. ಆ ಮನಸ್ಸನ್ನು ಕೆಲವರು ಅರಿತುಕೊಂಡಿದ್ದಾರೆ, ಕೆಲವರು ಅರಿತುಕೊಂಡಿಲ್ಲ. ಆದರೆ ಸೌಭಾಗ್ಯ ಏನು ಅಂದರೆ ಎಲ್ಲರಿಗೂ ಈ ಒಂದು ಸತ್ಯ ಗೊತ್ತಿದೆ, ನಮ್ಮೆಲ್ಲರಿಗೂ ಒಂದು ಮನಸ್ಸು ಇದೆ ಅನ್ನುವಂಥದ್ದು. ಇದೇ ನಮ್ಮ ಸೌಭಾಗ್ಯ ಅಂತ ಭಾವಿಸಬೇಕಾಗಿದೆ. ಕಾರಣ ಏನು ಅಂದರೆ, ದೇಹದಲ್ಲಿ ಎಷ್ಟೋ ಅಂಗಾಂಗಗಳಿದೆ. ದೇಹವನ್ನು ಇವತ್ತು ನಾವು ಇಷ್ಟು ಚೆನ್ನಾಗಿ ಒತ್ಕೊಂಡು ಓಡಾಡ್ತಾ ಇದ್ದೇವೆ, ಇಷ್ಟು ಚೆನ್ನಾಗಿ ಎಲ್ಲ ಒಂದು ಪ್ರಕೃತಿಯನ್ನು ಅನುಭವ ಮಾಡ್ತಿದ್ದೇವೆ ಅಂತಂದರೆ, ಶರೀರದ ಒಳಗಡೆ ಹಗಲು ರಾತ್ರಿ ನನಗೋಸ್ಕರ ದುಡಿಯುವಂಥ ಎಷ್ಟೋ ಬ್ಯಾಕ್ಟೀರಿಯಾ, ವೈರಸ್, ಕೆಲವೊಂದು ಅಂಗಾಂಗಗಳಿದೆ. ಅದರ ಬಗ್ಗೆ ಅರಿವು ಸಂಪೂರ್ಣವಾಗಿ ಎಲ್ರಿಗೂ ಇದೆ ಅಂತ ನಾವು ಹೇಳೋಕ್ಕಾಗ್ತಾ ಇಲ್ಲ ಇವತ್ತಿಗೂ ಕೂಡ. ಹಾಗಂತ ಶರೀರವನ್ನು ಇಷ್ಟಪಟ್ಟಿಲ್ವಾ? ಇಷ್ಟಪಟ್ಟಿದ್ದಾರೆ. ಶರೀರದ ಬಗ್ಗೆ ಅಭಿಮಾನ ಇಲ್ವಾ? ಅಭಿಮಾನನೂ ಇದೆ. ಆದರೆ ಶರೀರಕ್ಕೆ ಕೊಡಬೇಕಾಗಿರೋದೆಲ್ಲವನ್ನ ಕೊಡ್ತಾ ಬರ್ತಿದ್ದಾರೆ. ಆದರೆ ಶರೀರ ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದೆ, ಎಷ್ಟು ಅಂಗಾಂಗಗಳು ನನಗೋಸ್ಕರ ಹಗಲು ರಾತ್ರಿ ದುಡಿತಾ ಇದೆ, ಎಷ್ಟು ಕ್ರಿಮಿ ಕೀಟಗಳು ಅಥವಾ ಬ್ಯಾಕ್ಟೀರಿಯಾ ವೈರಸ್ಗಳು ನನಗೋಸ್ಕರ ದುಡಿತಾ ಇದೆ ಅನ್ನುವಂಥದ್ದು ಈ ಅರಿವು ಅಥವಾ ಪ್ರಜ್ಞೆ ಸಾಕಷ್ಟು ಜನಗಳಿಗೆ ಇಲ್ಲ. ಹಾಗಿದ್ದ ಮೇಲೆ ಸ್ಥೂಲವಾಗಿರುವ ಶರೀರದ ಅಂಗಾಂಗಗಳೇನಿದೆ ಅದನ್ನು ಕೆಲವು ಸ್ಥೂಲವಾಗಿ ಕಾಣಿಸ್ತವೆ, ಕೆಲವು ಸೂಕ್ಷ್ಮ ದರ್ಶಕಗಳಿಂದ ಕಾಣಿಸುತ್ತವೆ, ಕೆಲವು ಅದನ್ನು ಅಧ್ಯಯನ ಮಾಡಲಿಕ್ಕೆ ನಮಗೆ ಅವಕಾಶಗಳು, ಪುಸ್ತಕಗಳು ಸಾಕಷ್ಟು ನಮಗೆ ಸಿಗ್ತವೆ. ಈ ಸಾಕಾರವಾದ ಶರೀರದ ಕುರಿತಾಗಿಯೇ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇಡೀ ಜೀವನ ಸಾಕಾಗ್ತಾ ಇಲ್ಲ ಅಂದ ಮೇಲೆ ಇನ್ನು ಕಾಣದೇ ಇರತಕ್ಕಂಥ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಂತೂ ಬಹಳ ದುರ್ಲಭ ಮನುಷ್ಯನಿಗೆ. ಆದರೆ ಸುದೈವ ಅಂತಂದರೆ ಮನಸ್ಸು ಅನ್ನೋದೊಂದು ಇದೆ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ. ಅದು ಹೆಂಗೆ ಒಪ್ಕೊಂಡಿದ್ದಾನೋ ಗೊತ್ತಿಲ್ಲ. ಆದರೆ ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ಯಾರಿಗೇ ಕೇಳಿ ನೀವು ದೇವರನ್ನು ನಂಬ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ. ಎಷ್ಟೋ ಜನ ನಂಬೋರು ಇದ್ದಾರೆ, ನಮಗೆ ದೇವ್ರ ಬಗ್ಗೆ ನಂಬಿಕೆನೇ ಇಲ್ಲ ಅಂತ ಹೇಳುವಂಥ ಅತಿ ಬುದ್ಧಿವಂತರು ಕೂಡ ಈ ಜಗತ್ತಲ್ಲಿ ಇದ್ದಾರೆ. ವಿಜ್ಞಾನವನ್ನು ಕೂಡ ಕೆಲವರು ನಂಬೋರಿದ್ದಾರೆ, ಕೆಲವರು ನಂಬದೇ ಇರೋರಿದ್ದಾರೆ. ಸೂರ್ಯಚಂದ್ರರನ್ನು ನಂಬೋರಿದ್ದಾರೆ, ಕೆಲವರು ನಂಬದೇ ಇರೋರಿದ್ದಾರೆ. ಆದರೆ ಅಂದರೆ ಅರ್ಥ ಅದರ ಶಕ್ತಿ ಆಗಲಿ, ಅದರ ಗುಣ ಆಗಲಿ, ಅದರ ವ್ಯಾಖ್ಯಾನಗಳನ್ನು ಕೆಲವರು ಅರ್ಥ ಮಾಡ್ಕೊಳ್ತಾರೆ, ಕೆಲವರು ಮಾಡ್ಕೊಳ್ಳೋದಿಲ್ಲ.
ಆದರೆ ಮನಸ್ಸು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಅನ್ನುವ ಸತ್ಯವನ್ನು ಸ್ವತಃವಾಗಿ ಮನುಷ್ಯಾತ್ಮರೆಲ್ಲರೂ ಕೂಡ ಒಪ್ಪಿಕೊಂಡಿರುವ ಸತ್ಯವಾಗಿದೆ. ಇದರಲ್ಲಿ ಭವಿಷ್ಯ ಅಷ್ಟೊಂದು ನಮಗೆ ವ್ಯತ್ಯಾಸ ಕಾಣಿಸೋದಿಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆಲ್ಲರಿಗೂ ಮನಸ್ಸಿದೆ, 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 ಮನಸ್ಸಿದೆ ಅನ್ನೋದನ್ನು ಹಿರಿಯರಿಂದ ಕೇಳಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಕೇಳಿರ್ಬೋದು, ಅಥವಾ ಕೆಲವರು ಅದನ್ನು ಬಳಸ್ತಾ ಬಳಸ್ತಾ ಮಾತಾಡುವಾಗ ಕೇಳಿರ್ಬೋದು. ಅದು ಇವತ್ತು ಸಹಜವಾಗಿ ರೂಢಿಗತವಾಗಿ ನನ್ನ ದೇಹದ ಒಂದು ಅಂಗಗಳಂತೆ ಅದು ಕೂಡ ಒಂದು ಮನುಷ್ಯನ ಭಾಗವಾಗಿದೆ ಅನ್ನುವ ಸತ್ಯ ಮನುಷ್ಯ ಇವತ್ತು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ಆ ಮನಸ್ಸಿನ ಕುರಿತಾಗಿ ಹೆಚ್ಚಿಗೆ ನೀವೇನಾದರೂ ಕೇಳಿಬಿಟ್ರೆ ಅದರ ಬಗ್ಗೆ ಶಬ್ದವೇ ಹೊರಡೋದಿಲ್ಲ. ಅದರ ಬಗ್ಗೆ ಮಾತಾಡಲಿಕ್ಕೇನೆ ಅವ್ರ ಹತ್ರ ಏನೂ ಉಳಿಯೋದಿಲ್ಲ. ಯಾಕೆ ಅಂದರೆ ಮನಸ್ಸಿದೆ ಅಂತ ಗೊತ್ತಿದೆ. ಮನಸ್ಸಿನ ಬಗ್ಗೆ ಮಹಿಮೆ ಮಾಡಿ ಅಂದರೆ ಸಾಕಷ್ಟು ಮಹಿಮೆ ಮಾಡ್ತಾರೆ. ಮನಸ್ಸಿನ ಬಗ್ಗೆ ಕಂಪ್ಲೇಂಟ್ಸ್ಗಳನ್ನು ಹೇಳಿ ಅಂದರೆ ಸಾಕಷ್ಟು ಕಂಪ್ಲೇಂಟ್ಗಳನ್ನು ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನನಗೆ ಯಾಕೋ ಇವತ್ತು ಮನಸ್ಸು ಸರಿ ಇಲ್ಲ, ಈಗ ನನಗೆ ಬರಲಿಕ್ಕೆ ಮನಸ್ಸಿಲ್ಲ, ಯಾವುದೋ ಒಂದು ಕೆಲಸ ಮಾಡಬೇಕು ಅಂತಂದಾಗ ಈ ಕೆಲಸ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ, ಇಲ್ಲ ಎಲ್ಲಾದರೂ ಹೋಗ್ಬೇಕಂದ್ರೆ ಯಾಕೋ ನನ್ನ ಮನಸ್ಸು ಅಲ್ಲಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಪ್ರತಿ ಒಂದಕ್ಕೂ ಕೂಡ ಯಾರನ್ನ ಸಬೂಬು ಕೊಡ್ತಾರೆ, ಕಾರಣ ಮಾಡ್ತಾರೆ ಅಂದ್ರೆ ಮನಸ್ಸಿನ ಮೇಲೆ ಆರೋಪವನ್ನು ಹಾಕ್ತಿದ್ದಾನೆ ಇವತ್ತು ಮನುಷ್ಯ. ಈಗ ಮಕ್ಕಳಿಗೆ ಯಾಕೆ ಸರಿಯಾಗಿ ಓದ್ತಾ ಇಲ್ಲ ಅಂದರೆ ನನಗೆ ಕಾನ್ಸಂಟ್ರೇಷನ್ನೇ ಇಲ್ಲ ಮಮ್ಮಿ ಅಂತ ಹೇಳ್ಬಿಡ್ತಾರೆ ಸೀದಾ. ಇನ್ನೂ ಸ್ವಲ್ಪ ಒತ್ತಾಯ ಮಾಡಿದ್ರೆ ನನಗೆ ಓದೋಕ್ಕೆ ಮನಸ್ಸೇ ಬರ್ತಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗೆ ಮಕ್ಕಳು ಒಂದು ರೀತಿ ಮನಸ್ಸಿನ ಮೇಲೆ ಆರೋಪ ಹಾಕ್ತಾರೆ. ಮಕ್ಕಳು ತಪ್ಪು ಮಾಡಿದರೂ ಕೂಡ ಅದರ ಆರೋಪ ಯಾರ ಮೇಲೆ? ಮನಸ್ಸಿನ ಮೇಲೆ ಇರುತ್ತೆ. ಅಪ್ಪ ಅಮ್ಮ ತಪ್ಪು ಮಾಡಿದ್ರು ಅದರದ್ದು ಮನಸ್ಸಿನ ಮೇಲೇ ಆರೋಪ ಮಾಡ್ತಾರೆ. ಏನಾದರೂ ಕೆಲಸದಲ್ಲಿ ಮಿಸ್ಟೇಕ್ ಆಯಿತು ಅಂತ ಅಂದರೆ ಬಾಸ್ ಬಂದು ಕೇಳಿದಾಗ ಯಾಕೋ ಸರ್ ಮೈಂಡ್ ಸ್ವಲ್ಪ ಅಪ್ಸೆಟ್ ಆಗಿತ್ತು ಅಂತ ಹೇಳ್ಬಿಡ್ತಾರೆ. ಸಹಜ ಇವತ್ತು ಎಲ್ಲದಕ್ಕೂ ಕೂಡ ಒಂದು ಕಾರಣ ಕೊಟ್ಬಿಡ್ಬೋದು ನಾವು. ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ, ಯಾವುದೇ ಇಂದ್ರಿಯಗಳು ತಪ್ಪು ಮಾಡಿದರೂ ಕೂಡ ಇಂಡೈರೆಕ್ಟಾಗಿ ಆರೋಪ ಮಾಡೋದು ಯಾರನ್ನ? ಮನಸ್ಸನ್ನ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ರು ಯಾರು ಅಂದರೆ ಆಧ್ಯಾತ್ಮಿಕತೆಯಲ್ಲಿ ಇರುವಂಥವ್ರು, ಸಂತರು, ಶರಣರು. ಇದನ್ನು ಬಹಳ ಮುಂದೆನೇ ಹೇಳು ಹೋಗಿದ್ರು. ಬಲೆ ಸ್ಥೂಲ ಇಂದ್ರಿಯಗಳು ಏನೆಲ್ಲ ಇದೆಯೋ ಸ್ಥೂಲ ಇಂದ್ರಿಯಗಳಿಗೆ ಯಾವುದೇ ಸ್ವತಂತ್ರವಾದ ಶಕ್ತಿ ಇಲ್ಲ. ಕಣ್ಣಿಗೆ ನೋಡುವ ಶಕ್ತಿ ಇದೆ ಅಂತ ನಾವು ಹೇಳ್ತೀವಿ, ಕಣ್ಣಿನ ಧರ್ಮ ನೋಡುವುದು ಅಂತ ಹೇಳ್ತೀವಿ, ಕಿವಿಯ ಧರ್ಮ ಕೇಳುವುದು ಅಂತ ಹೇಳ್ತೀವಿ, ನಾಲಿಗೆಯ ಧರ್ಮ ಮಾತನಾಡುವುದು ಅಂತ ಹೇಳ್ತೀವಿ. ಅದೇ ತರಹ ಆದರೆ ಆ ಕಣ್ಣು, ಕಿವಿ, ನಾಲಿಗೆ ಸ್ವತಂತ್ರ ಅಲ್ಲ ಅನ್ನುವ ಸತ್ಯ ಬಹಳಷ್ಟು ಜನಗಳಿಗೆ ಗೊತ್ತಿಲ್ಲ.
ಕೆಲವು ಗೊತ್ತಿದ್ದು ಆರೋಪ ಮಾಡ್ತಾರೆ, ಕೆಲವರು ಗೊತ್ತಿಲ್ಲದೆ ಆರೋಪ ಮನಸ್ಸಿನ ಮೇಲೆ ಹಾಕ್ತಾರೆ. ಏನು ಅಂತ? ಮನಸ್ಸು ಸರಿ ಇರಲಿಲ್ಲ ಅದಕ್ಕೆ ಮಾತಾಡ್ಬಿಟ್ಟೆ, ಮನಸ್ಸು ಸರಿ ಇರಲಿಲ್ಲ ಅದಕ್ಕೆ ನೋಡ್ಬಿಟ್ಟೆ, ಮನಸ್ಸು ಸರಿ ಇರಲಿಲ್ಲ ಅದಕ್ಕೆ ಕೇಳಿಬಿಟ್ಟೆ. ಆರೋಪ ಯಾರ ಮೇಲೆ? ಮನಸ್ಸಿನ ಮೇಲೆ ಹಾಕ್ಬಿಡ್ತಾರೆ. ಸಹಜವಾಗಿ ಮನಸ್ಸಿನ ಮೇಲೆ ಆರೋಪ ಅನ್ನುವಂಥದ್ದು ಮಾಡ್ತಾರೆ ನಿಜ, ಆದರೆ ಯಾಕೆ ಮನಸ್ಸು ಸರಿ ಇಲ್ಲ, ಮನಸ್ಸಿಗೆ ಏನು ಬೇಕಾಗಿದೆ, ಮನಸ್ಸು ಸರಿ ಹೋಗಬೇಕು ಅಂದ್ರೆ ಏನು ಮಾಡಬೇಕು, ಇದರ ಕಡೆಗೆ ಬಹುಶಃ ಬಹಳಷ್ಟು ಜನಗಳು ಅದರ ಕಡೆಗೆ ಚಿಂತನೆ ಆಗಲಿ ಗಮನ ಆಗಲಿ ಕೊಡೋದಿಲ್ಲ. ಅದೇ ಒಂದು ವೇಳೆ ಕಣ್ಣಿನೊಳಗಡೆ ಒಂದು ಸಣ್ಣ ಧೂಳಿನ ಕಣ ಬಿತ್ತು ಅಂತ ಇಟ್ಕೊಳ್ಳಿ, ಓಡ್ತಾ ಇರುವಂಥ ಬೈಕ್ ಇದ್ರೂ ನಿಲ್ಲಿಸ್ತೀವಿ, ಓಡಿಸ್ತಾ ಇರುವಂಥ ಕಾರ್ ಇದ್ರೂ ನಿಲ್ಲಿಸ್ತೀವಿ, ಎಂಥದ್ದೇ ಇಂಪಾರ್ಟೆಂಟ್ ಮುಖ್ಯವಾದ ಕೆಲಸ ಇದ್ರೂ ನಾವು ನಿಲ್ಲಿಸ್ತೀವಿ. ಕಣ್ಣಂದ ಒಂದು ಕ್ಷಣ ಉಜ್ಜಿಕೊಳ್ತೀವಿ, ಇಲ್ಲಾಂದ್ರೆ ಕಣ್ಣನ್ನು ಸ್ವಲ್ಪ ತೊಳ್ಕೊಳ್ತೀವಿ, ಕಣ್ಣನ್ನು ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ಮುಂದೆ ಹೋಗ್ತೀವಿ. ಕಿವಿ ಸ್ವಲ್ಪ ಕೇಳಿಸ್ಲಿಲ್ಲ, ಏನಾದರೂ ಅಲ್ಲಿ ಒಳಗಡೆ ಸೌಂಡ್ ಬಂತು, ಇಮಿಡಿಯೇಟ್ ಆಗಿ ಕಿವಿಯನ್ನು ಉಜ್ಜುತ್ತೀವಿ, ಇಲ್ಲ ಎಣ್ಣೆ ಹಾಕ್ತೀವಿ, ಇಲ್ಲ ಏನಾದರೂ ಮಾಡ್ಕೊಳ್ತೀವಿ. ಸ್ವಲ್ಪ ನಾಲಿಗೆ ಏನಾದರೂ ರುಚಿ ಕಳ್ಕೊಳ್ತು ಅಂದರೆ ಸ್ವಲ್ಪ ರುಚಿಯಾಗಿರೋದನ್ನು ಮಾಡಿಕೊಂಡು ತಿನ್ನಬೇಕು ಅಂತ ಹೋಗ್ತೇವೆ. ಆದರೆ ಮನಸ್ಸು ಸರಿಯಿಲ್ಲ ಅಂತಂದಾಗ ಮನಸ್ಸಿಗೆ ಏನು ಮಾಡಬೇಕು ಇದು ಗೊತ್ತಿಲ್ಲ ಮನುಷ್ಯ. ಹಸಿವಾದಾಗ ಹೊಟ್ಟೆಗೆ ಊಟ ಕೊಡಬೇಕು ಗೊತ್ತು, ನೀರಡಿಕೆ ಆದರೆ ನೀರು ಕುಡಿಸೋದು ಗೊತ್ತು, ಉಸಿರಾಡಲಿಲ್ಲ ಅಂದ್ರೆ ಸರಿಯಾಗಿ ಗಾಳಿ ತಗೊಳ್ಬೇಕು ಅಂತ ಗೊತ್ತಾಗತ್ತೆ, ಸೆಕೆ ಆದರೆ ಫ್ಯಾನ್ ಹಾಕ್ಕೋಬೇಕು ಅಂತ ಗೊತ್ತಾಯ್ತ, ಅಥವಾ ಜಾಸ್ತಿ ಬಿಸಿ ಇದ್ದರೆ AC ಹಾಕ್ಕೋಬೇಕು ಅಂತ ಗೊತ್ತು, ಇಲ್ಲ ಚಳಿ ಆದರೆ ಬಿಸಿಲಿಗೆ ಹೋಗಬೇಕು ಅಂತ ಗೊತ್ತು. ಶರೀರಕ್ಕೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನು ಮಾಡೋದನ್ನು ಮನುಷ್ಯ ಕಲಿಯೋದ್ರಲ್ಲಿ ಹಿಂದೆ ಬೀಳಲಿಲ್ಲ. ಆದರೆ ಶರೀರ ಮತ್ತು ಶರೀರದ ಇಂದ್ರಿಯಗಳಿಗೆ ಆಧಾರವಾಗಿರ್ತಕ್ಕಂಥ ಮನಸ್ಸಿನ ಶಕ್ತಿ ಅಥವಾ ಮನಸ್ಸನ್ನುವ ಒಂದು ಇಂದ್ರಿಯ ಏನಿದೆ, ಆ ಸೂಕ್ಷ್ಮ ಇಂದ್ರಿಯವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಇವತ್ತು ಮನುಷ್ಯ ವಿಫಲ ಆಗಿದ್ದಾನೆ. ಆ ಮನಸ್ಸು ಸರಿ ಇಲ್ಲ ಅಂದಾಗ ಏನು ಮಾಡಬೇಕು? ಅಲ್ಟರ್ನೇಟ್ ಆಗಿ ಮತ್ತೆ ಏನೋ ಒಂದು ನೋಡ್ತೀವಿ, ಏನೋ ಒಂದು ಕೇಳ್ತೀವಿ, ಏನೋ ಒಂದು ಮಾತಾಡ್ತೀವಿ, ಅದೆಲ್ಲ ಪರಿಹಾರ. ಅದು ಹೇಗಾಗತ್ತೆ ಅಂದರೆ, ಎತ್ತೆಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತ ಹೇಳ್ತಾರಲ್ಲ, ಆ ಥರ ನಾವು ಮನಸ್ಸಿಗೆ ರೋಗ ಬಂದರೆ ಕಣ್ಣಿಗೆ ಕೆಲಸ ಕೊಡ್ತೀವಿ, ಕಿವಿಗೆ ಕೆಲಸ ಕೊಡ್ತೀವಿ, ಬಾಯಿಗೆ ಕೆಲಸ ಕೊಡ್ತೀವಿ. ಅಂದರೆ ಅದು ಇರೋದು ರೋಗ ಒಂದು ಕಡೆ, ನಾವು ಪರಿಹಾರ ಕೊಡೋದು ಇನ್ನೊಂದು ಕಡೆ. ರೋಗ ಬಂದಿರೋದೊಬ್ಬರಿಗೆ, ಇಂಜೆಕ್ಷನ್ ಕೊಡ್ತಾ ಇರೋದು ಇನ್ನೊಬ್ಬರಿಗೆ, ಆ ಥರ ಆಗ್ತಾ ಇದೆ ಈಗ. ಯಾಕಂದರೆ ಟೊಟ್ಟಲಿ ಮನಸ್ಸಿನ ಒಂದು ಶಕ್ತಿನೇ ಬೇರೆ, ಮನಸ್ಸಿನ ಧರ್ಮವೇ ಬೇರೆ, ಮನಸ್ಸಿನ ಸೂಕ್ಷ್ಮತೆಯೇ ಬೇರೆ, ಶರೀರ ಮತ್ತು ಇಂದ್ರಿಯಗಳ ಸ್ಥೂಲ ಧರ್ಮವೇ ಬೇರೆಯಾಗಿದೆ. ಹಾಗಾಗಿ ಈ ಒಂದು ಸತ್ಯವನ್ನು ಎಲ್ಲಿಯ ತನಕ ಮನುಷ್ಯ ಅರ್ಥ ಮಾಡಿಕೊಳ್ಳೋದಿಲ್ವೋ ಅಲ್ಲಿಯ ತನಕ ಆ ಮನಸ್ಸನ್ನು ಸರಿಯಾಗಿ ಬಳಸ್ಕೊಳ್ಳೋದಿಕ್ಕಾಗಲಿ ಅಥವಾ ಉಳಿಸ್ಕೊಳ್ಳೋದಿಕ್ಕಾಗಲಿ ಆಗೋದಿಲ್ಲ.
ಯಾರಿಗೆ ಈ ಮನಸ್ಸಿನ ಶಕ್ತಿಯ ಅಪಾರ ಜ್ಞಾನ ಮತ್ತು ಅರಿವು ಇರುತ್ತದೆಯೋ ಅವರು ಮನಸ್ಸನ್ನು ಸಶಕ್ತವಾಗಿ ಇಟ್ಟುಕೊಳ್ಳೋದಕ್ಕೆ, ಮನಸ್ಸನ್ನು ಸ್ಥಿತಿಯನ್ನಾಗಿ ಗಟ್ಟಿಯನ್ನಾಗಿ ಮಾಡಿಕೊಳ್ಳೋದಕ್ಕೆ, ಮನಸ್ಸಲ್ಲಿ ಬಲವನ್ನು ತುಂಬಿಸಿಕೊಳ್ಳೋದಕ್ಕೆ ಮನಸ್ಸಿನ ಆರೋಗ್ಯದ ಕಡೆ ಗಮನವನ್ನು ಅವರು ಕೊಡ್ತಾರೆ. ಹೆಂಗೆ ಶರೀರ ಸ್ವಲ್ಪ ಚಳಿ ಆದರೆ, ಜ್ವರ ಬಂದರೆ, ಶೀತ ಆದರೆ ಹಾಸ್ಪಿಟಲ್ಗೆ ಹೋಗ್ತೀವಿ, ಮೆಡಿಸಿನ್ ತಗೊಳ್ತೀವಿ, ಎಷ್ಟು ಕೇರ್ ತಗೊಳ್ತೀವಲ್ಲ, ಅಷ್ಟೇ ಮನಸ್ಸಿಗೆ ಏನಾದರೂ ಸ್ವಲ್ಪ ಬಲಹೀನತೆ ಆದಾಗ, ತೊಂದರೆ ಆದಾಗ, ನೋವಾದಾಗ ಅದಕ್ಕೆ ಟೇಕ್ ಕೇರ್ ತಗೊಳ್ತಾ ಇದ್ದರೆ ಯಾಕೆ ಮನಸ್ಸು ಅಷ್ಟೊಂದು ಬಳಲ್ತಾ ಇತ್ತು? ಯಾಕಷ್ಟು ಇವತ್ತು ರೋಗಗಳಿಂದ ಒದ್ದಾಡ್ತಾ ಇತ್ತು ಮನಸ್ಸು? ಇವತ್ತು ಯಾರೊಬ್ಬರಿಗೂ ಕೂಡ ಕಲಿಯುಗದಲ್ಲಿ ಅತಿ ದೊಡ್ಡ ಶಿಕ್ಷೆ ಏನು ಅಂದರೆ, ನಿಮ್ಮ ಮನಸ್ಸನ್ನು ಒಂದು ಕಡೆ ಕೊಡಿ ಅಂತ ಕೇಳಿ, ಇಲ್ಲ ಒಂದು ಕಡೆ ಬಹಳ ಹೊತ್ತು ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ. ಶರೀರವನ್ನು ಏನೋ ಒತ್ತಾಯ ಮಾಡಿ ಕೂಡಿಸಿ ಬಿಡ್ಬೋದು ನಾವು, ಆದರೆ ಮನಸ್ಸನ್ನು ಕೂಡಿಸುವಂಥದ್ದು ಇವತ್ತು ಯಾರ ಕೈಲೂ ಸಾಧ್ಯವಾಗ್ತಾ ಇಲ್ಲ. ಏಕಾಗ್ರತೆಯನ್ನು ಪೂರ್ತಿಯಾಗಿ ಕಳೆದುಕೊಂಡು ಬಿಟ್ಟಿದೆ ಎಲ್ಲರ ಮನಸ್ಸು. ಚಂಚಲದಲ್ಲಿ ತಿರುಗಾಡ್ತಾ ಇದೆ, ಇಡೀ ಜಗತ್ತಿನ ಸುದ್ದಿ ತಿರುಗಾಡ್ತಾ ಇದೆ. ರಾಜಕೀಯ ಬಿಟ್ಟರೆ ಇತಿಹಾಸ, ಇತಿಹಾಸ ಬಿಟ್ಟರೆ ಯಾವುದೋ ಒಂದು ಹಣಕಾಸಿನ ವಿಚಾರ, ವ್ಯವಹಾರ, ಉದ್ಯೋಗ, ಕುಟುಂಬ, ಸಂಬಂಧ, ಮಾನ್ಶಾನ್, ಅಧಿಕಾರ, ಆಸ್ತಿ ಎಲ್ಲ ಒಂದು ಕಡೆ, ಒಂದು ಕಡೆ ತೆಗೆದ್ರೆ ಇನ್ನೊಂದು ಕಡೆ, ಇನ್ನೊಂದು ಕಡೆ ತೆಗೆದ್ರೆ ಮತ್ತೊಂದು ಕಡೆ, ಅದು ಅಲಿತಾನೇ ಇರಬೇಕು, ತಿರುಗುತ್ತಾನೇ ಇರಬೇಕು. ಅಷ್ಟು ಅದು ಒದ್ದಾಡ್ತಾ ಇದೆ, ಓಡಾಡ್ತಾ ಇದೆ. ಯಾವ ಥರ ಮನುಷ್ಯ ನಾಯಿಗೆ ಏನಾದರೂ ಒಂದಷ್ಟು ಬಾಲಕ ಬೆಂಕಿ ಹತ್ತಿದ್ರೆ ಯಾವ ಥರ ಓಡಾಡ್ತಾ ಇರುತ್ತೋ ಅದೇ ಥರ ಮನುಷ್ಯನ ಮನಸ್ಸು ಇವತ್ತು ಒಂದು ಕಡೆ ನಿಲ್ತಾ ಇಲ್ಲ, ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ. ಯಾಕೆ ಓಡ್ತಾ ಇದೆ ಗೊತ್ತಿಲ್ಲ. ಕೆಲವು ಸಲ ನಾಯಿಗೆ ಹುಚ್ಚಿಡಿತು ಅಂತ ಇಟ್ಕೊಳ್ಳಿ, ಕೆಲವರಿಗೆ ಅದು ಎಲ್ರಿಗೂ ಗೊತ್ತಿರಲ್ಲ ಈ ನಾಯಿಗೆ ಹುಚ್ಚಿಡಿದಿದೆ ಅಂತ. ಆದರೆ ಅದು ಸುಮ್ಮನೆ ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ, ಓಡ್ತಾನೆ ಇರುತ್ತೆ. ಇವ್ರು ಅಂದ್ಕೊಳ್ತಾರೆ ನನಗೆ ನೋಡಿ ಎದುರ್ತಾ ಇದೆ, ಅವ್ರಿಗೆ ನೋಡಿ ಎದುರಿದೆ, ಇವ್ರಿಗೆ ನೋಡಿ ಎದುರಿದೆ ಅಂತ. ಅದು ಎದುರಿದ್ದಲ್ಲ, ಅದು ಅದಕ್ಕೆ ಹಿಡಿದಿರೋದು ಹುಚ್ಚು. ಆ ಹುಚ್ಚು ಅದನ್ನು ಆ ಥರ ಓಡಿಸ್ತಾ ಇದೆ. ಹಾಗೆ ಇವತ್ತು ಮನಸ್ಸಲ್ಲಿ ಭಯ ಇದೆ, ಮನಸ್ಸಲ್ಲಿ ಚಿಂತೆ ಇದೆ, ಮನಸ್ಸಲ್ಲಿ ದುಃಖ ಇದೆ, ಮನಸ್ಸಲ್ಲಿ ಅಶಾಂತಿ ಇದೆ, ಮನಸ್ಸಲ್ಲಿ ಅನೇಕ ರೀತಿಯ ಗೊಂದಲಗಳಿದೆ ನಿಜ. ಆದರೆ ಅದಕ್ಕೆ ಕಾರಣ ಮನಸ್ಸಿಗೆ ಹಿಡಿದಿರುವ ಹುಚ್ಚು. ಯಾವುದರ ಹುಚ್ಚು ಹಿಡಿದಿದೆ ಮನುಷ್ಯನಿಗೆ? ಯಾವುದರ ಹುಚ್ಚು ಹಿಡಿದಿದೆ ಅಂದರೆ ಇಂದ್ರಿಯಗಳ ಸುಖದ ಹುಚ್ಚು ಮನಸ್ಸಿಗೆ ಹಿಡಿದಿರೋದ್ರಿಂದ, ಮನುಷ್ಯನಿಗೆ ಹಿಡಿದಿರೋದ್ರಿಂದ ಮನಸ್ಸು ಆ ಇಂದ್ರಿಯಗಳ ಹಿಂದೆ ತಿರುಗಿ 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 ಸುತ್ತಿ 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 ಸುಸ್ತಾಗಿ ಹುಚ್ಚಿಡಿದೋಗಿದೆ. ಅದಕ್ಕೆ ಕಣ್ಣು ತಪ್ಪಿದರೆ ಕಿವಿ ಕಡೆ, ಕಿವಿ ತಪ್ಪಿದರೆ ನಾಲಿಗೆ ಕಡೆ, ನಾಲಿಗೆ ತಪ್ಪಿದರೆ ಕೈ ಕಡೆ, ಈ ಥರ ಓಡಿಸ್ತಾ ಇದ್ದರೆ ಮನಸ್ಸನ್ನು ಶರೀರ ಏನೋ ಒಂದು ಕಡೆ ಕೂಡಿಸ್ತೀರಿ. ನಿದ್ದೆ ಮಾಡಿದಾಗ ಕಣ್ಣನ್ನು ಮುಚ್ಚಬಹುದು, ಇಲ್ಲ ಬೇಡ ಅನಿಸಿದರೆ ಕಿವಿನ ಮುಚ್ಕೊಳ್ಬೋದು, ಇಲ್ಲ ಬಾಯಿ ಮುಚ್ಕೊಳ್ಬೋದು, ಕೈಯನ್ನು ಕಟ್ಕೊಂಡು ಕೂತ್ಕೊಂಡ್ಬಿಡ್ಬೋದು, ನಡಿಬಾರ್ದು ಅಂದ್ರೆ ಕಾಲು ಕಟ್ಕೊಂಡು ಕೂತ್ಕೊಂಡ್ಬಿಡ್ಬೋದು. ಆದರೆ ಇವೆಲ್ಲವನ್ನ ಕಟ್ಟಿ ಕೂಡಿಸ್ಲಿಕ್ಕೆ ಬರುತ್ತೆ ನಿಜ, ಆದರೆ ಮನಸ್ಸನ್ನು ಕಟ್ಟಲಿಕ್ಕೆ ಯಾರಿಂದ ಸಾಧ್ಯ ಆಗಿದೆ? ಮನಸ್ಸು ಓಡ್ತಾನೆ ಇರುತ್ತೆ. ಇವು ಯಾವ ಇಂದ್ರಿಯಗಳ ಸಿಕ್ಕಿಲ್ಲ ಅಂತಂದ್ರೆ ಸಂಕಲ್ಪಗಳ ಮುಖಾಂತರ ಹೋಗ್ಬಿಡುತ್ತೆ, ಅದು ಸೂಕ್ಷ್ಮವಾಗಿ ಹೊರಗಡೆ ಹೋಗುತ್ತೆ. ಒಂದು ಚಿಕ್ಕ ಮಗು ಮನೆಯಲ್ಲಿದ್ದರೆ 10 ಜನ ದೊಡ್ಡವರನ್ನು ಸಾಕ್ಬೋದು, ನೋಡ್ಬೋದು, ಅಡಿಗೆ ಮಾಡ್ಬೋದು, ವ್ಯವಸ್ಥೆ ಮಾಡ್ಬೋದು. ಆದರೆ 4 ಜನ ಮಕ್ಕಳನ್ನು ಹಿಡಿಯೋದು ತುಂಬ ಕಷ್ಟ ಇದೆ. ಕಾರಣ ಏನು ಅಂದರೆ ಮಕ್ಕಳನ್ನು ಒಂದು ಕಡೆ ಕೂಡ್ಸೋಕ್ಕೆ ಆಗಲ್ಲ, ಓಡ್ತಾನೆ ಇರ್ತವೆ, ಹರಿತಾನೆ ಇರ್ತವೆ. ಯಾಕಂದ್ರೆ ಅವಕ್ಕೆ ಕ್ಯೂರಿಯಾಸಿಟಿ, ಇಲ್ಲೇನಿದೆ ಅಲ್ಲೇನಿದೆ ಅಲ್ಲೇನಿದೆ, ನೋಡಬೇಕು, ಮಾಡಬೇಕು, ತಿನ್ನಬೇಕು, ಮುಟ್ಟಬೇಕು ಅಂತ. ಆಗ ಮಕ್ಕಳನ್ನ ಒಂದು ಕಡೆ ಕೂಡ್ಸೋದೇ ದೊಡ್ಡ ಸವಾಲಾಗ್ಬಿಟ್ಟಿರುತ್ತೆ. ಆ ಥರ ಮಕ್ಕಳನ್ನ ಮನೆಯಲ್ಲಿ ಹಿಡಿಯೋಕೆ ಆಗಲ್ಲ ಅಂತ ಒಯ್ದುಬಿಟ್ಟು ಶಿಕ್ಷಕರ ತಲೆ ಕಟ್ತಾರೆ, ನೀವು ಉಂಟು ಮಕ್ಕಳು ಉಂಟು ಅಂತ. ಆ ಶಿಕ್ಷಕರು ಮನೆಯಲ್ಲಿರುವ ಒಂದು ಮಕ್ಕಳನ್ನ ನೋಡ್ಕೊಳಕ್ ಆಗಲ್ಲ ಅಂತ ನಾನು ಇಲ್ಲಿ ಸ್ಕೂಲಿಗೆ ಬಂದು ಸೇರಿಕೊಂಡ್ರೆ ಇಲ್ಲಿ 100 ಜನ ಮಕ್ಕಳನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಅವತ್ತು ಗೊತ್ತಾಗಿರುತ್ತೆ ಅವ್ರಿಗೆ. ಅವ್ರ ಮಕ್ಕಳನ್ನೇ ಅವ್ರು ನೋಡ್ಕೊಳಕ್ಕಾಗಲ್ಲ, ಒಂದೋ ಎರಡು ಮಕ್ಕಳನ್ನ. ಅದರಲ್ಲಿ ತಂದು ಬಿಟ್ಟಿರೋ ಎಲ್ಲರ ಮಕ್ಕಳನ್ನ ನೋಡ್ಕೊಳ್ಬೇಕು ಅಂದರೆ ನಿಜವಾಗ್ಲೂ ಆ ಮಿಡ್ಲ್ ಹೈಸ್ಕೂಲ್ ಶಿಕ್ಷಕರಾಗಲಿ ಅಥವಾ kindergarten LKG UKG students ಟೀಚರ್ಸ್ಗಳಾಗಲಿ, ಅಂಗನವಾಡಿ ಟೀಚರ್ಸ್ಗಳಾಗಲಿ, ಅವರಿಗೆ ಬೇರೆ ಏನು ತಪಸ್ಸಿಲ್ಲ. ಮಕ್ಕಳನ್ನು ಕಂಟ್ರೋಲ್ ಮಾಡಿಬಿಟ್ರೆ ಅದೇ ದೊಡ್ಡ ತಪಸ್ಸು ಅವರು, ಅದೇ ದೊಡ್ಡ ಸಾಧನೆ. ಅವ್ರು ಏನೂ ಸಾಧನೆ ಮಾಡಬೇಕಾಗಿಲ್ಲ, ಅವ್ರ ಮಕ್ಕಳನ್ನ ಒಂದಷ್ಟು ಶಾಂತವಾಗಿ ಕೂಡಿಸ್ಬಿಟ್ರು ಅಂದರೆ ಅದೇ ನಿಜವಾದ ಪವಾಡ ಅವ್ರದ್ದು, ಅದೇ ನಿಜವಾದ ತಪಸ್ಸು, ಧ್ಯಾನ ಎಲ್ಲನೂ ಅದರಲ್ಲೇ ಬಂದ್ಬಿಡುತ್ತೆ ಅವ್ರಿಗೆ. ಒಂದೊಂದ್ಸಲ ವೈರಾಗ್ಯನೂ ಕೂಡ ಬಂದ್ಬಿಡುತ್ತೆ ಅಲ್ಲೇನೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಆ ಮಕ್ಕಳ ಕಾಟ, ಆ ಮಕ್ಕಳ ಒಂದು ಚಂಚಲತೆಯನ್ನು ನೋಡಿರ್ತಾರೆ ಅವರು. ಅದೇ ಥರ ಮನಸ್ಸು ಕೂಡ ಏನಾಗುತ್ತೆ, ಒಂದು ಕಡೆ ಕೂಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದು ಹರಿತಾ ಇರುತ್ತೆ ಇಂದ್ರಿಯಗಳ ಮುಖಾಂತರ. ಒಂದು ಬಿಟ್ಟರೆ ಇನ್ನೊಂದು, ಇನ್ನೊಂದು ಡೋರ್ ಮುಚ್ಚಿದ್ರೆ ಮತ್ತೊಂದು, ಆ ಥರ ಹರಿದು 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 ಎಲ್ಲಿ ತನಕ ಯಾವುದೇ ಒಂದು ವಸ್ತು ಆಗಲಿ, ವ್ಯಕ್ತಿ ಆಗಲಿ, ಪ್ರಾಣಿ ಆಗಲಿ, ಪಶು ಆಗಲಿ, ಪಕ್ಷಿ ಆಗಲಿ, ಎಷ್ಟು ನಡೀತದ ಅಷ್ಟು ದಣಿತದ. ಯಾಕಂದ್ರೆ ದಣಿವು ಸಹಜ, ಯಾವುದು ನಡೀತದ ಅದಕ್ಕೆ ದಣಿವಾಗಲೇಬೇಕು. ಕಾಲು ನಡೆದ್ರೆ ಕಾಲಿಗೆ, ಕೈ ನಡೆದ್ರೆ ಕೈಗೆ, ಕಣ್ಣು ನಡೆದ್ರೆ ಕಣ್ಣಿಗೆ, ಕಿವಿ ನಡೆದ್ರೆ ಕಿವಿಗೆ. ನಡೆಯೋದಂದ್ರೆ ಅರ್ಥ ಏನು? ಬ್ಯುಸಿಯಾಗಿದ್ದರೆ, ತಮ್ಮ ಕಾರ್ಯದಲ್ಲಿ ಮಗ್ನ ಆಗ್ಬಿಟ್ರೆ ಶಕ್ತಿಯನ್ನು ಕಳ್ಕೊಳ್ಳುತ್ತೆ ಅದು. ಅದೇ ಥರ ಮನಸ್ಸು ಯಾವಾಗಲೂ ಹರಿತಾ ಇದೆ, ಸುತ್ತಾ ಇದೆ ಅಂತಂದ ಮೇಲೆ ಮತ್ತೆ ಅದರದ್ದು ಶಕ್ತಿ ತುಂಬುತ್ತೋ ಖಾಲಿಯಾಗುತ್ತೆ, ಖಾಲಿಯಾಗುತ್ತೆ. ಖಾಲಿ ಆದಮೇಲೆ ಬಲಹೀನ ಆಗುತ್ತೆ, ಚಂಚಲತೆ ಆಗುತ್ತೆ. ಶಕ್ತಿ ಇಲ್ದಿರೋ ಮನುಷ್ಯನಿಗೆ ನೇರವಾಗಿ ನೆಟ್ಟಗೆ ನಡೀಲಿಕ್ಕಾಗತ್ತಾ? ಚಕ್ರ ಬರುತ್ತೆ, ತೂರಾಡ್ತಾನೆ, ಇಡೀ ಜಗತ್ತೇ ಒಂದು ಸಲ ಚಕ್ರ ಹಾಕಿದಂಗೆ ಆಗುತ್ತೆ ಆತನಿಗೆ. ಯಾಕ ಅಂತಂದರೆ ಅಶಕ್ತಿ. ಹಾಗೆ ಅಶಕ್ತಿಯ ಸೂಚನೆ ಚಂಚಲತೆ ಅನ್ನೋದು, ತಿರುಗಾಟ ಅನ್ನೋದು. ಶಕ್ತಿವಂತ ಮಾತ್ರ ಸ್ಥಿರವಾಗಿ ನಿಂತ್ಕೊಳ್ಬಲ್ಲ, ಅವರಿಗೆ ಮಹಾವೀರ್ ಅಂತ ಕರೀತಾರೆ. ಹಾಗೆ ನಮ್ಮ ಮನಸ್ಸನ್ನು ಮಹಾವೀರರನ್ನಾಗಿ ಮಾಡಿಕೊಳ್ಬೇಕು. ಅಂಗದನ ಸಮಾನ ನಾವು ಸ್ಥಿರವಾಗಿ ಮಾಡಿಕೊಳ್ಬೇಕು ಮನಸ್ಸನ್ನು ಅಂತಂದರೆ ಒಂದಷ್ಟು ಅದರ ಕಡೆಗೆ ನಾವು ಗಮನ ಕೊಡಬೇಕು. ಅದಕ್ಕೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಸಾಧನೆ ಅಂದರೆ ಬೇರೆ ಏನೂ ಅಲ್ಲ, ನಿಮಗೆ ಯಾವ ಕ್ಷೇತ್ರ ಇಷ್ಟನೋ, ಯಾವ ಸಾಧನೆ ಇಷ್ಟನೋ ಆ ಒಂದು ಗುರಿಯನ್ನು ಇಟ್ಕೊಳ್ಳಿ. ಆ ಒಂದು ಗುರಿಯ ಬಗ್ಗೆನೇ ವಿಚಾರ ಮಾಡಿ, ಆ ವಿಚಾರದ ಕುರಿತಾಗಿಯೇ ಚಿಂತನೆ ಮಾಡಿ, ಆ ಒಂದು ಚಿಂತನೆಯಿಂದಲೇ ಇಡೀ ನಿಮ್ಮ ಮನಸ್ಸು ತುಂಬಿ ಬಿಡಬೇಕು ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ನಿಮ್ಮ ದೇಹದ ನರನಾಡಿಗಳಲ್ಲಿ ರೋಮ ರೋಮದಲ್ಲೂ ಕೂಡ ಆ ಒಂದು ಚಿಂತನೆಯ ಲಹರಿ ತುಂಬಿರಬೇಕು. ಅದು ಒಂದೇ ವಿಚಾರ ತುಂಬಿರಬೇಕು, ಅದು ಒಂದೇ ಸಂಕಲ್ಪದಿಂದ ತುಂಬಿರಬೇಕು. ಮನಸ್ಸು ಫೋರ್ಸ್ಫುಲ್ಲಾಗಿ ಇಡೀ ಶರೀರ ಮತ್ತು ಇಂದ್ರಿಯಗಳ ಒಳಗೆ ಕಂಪ್ಲೀಟಾಗಿ ಆ ವಿಚಾರ ಪವರ್ಫುಲ್ಲಾಗಿ ಕೂತ್ಕೊಂಡ್ಬಿಡ್ತು ಅಂದರೆ, ಫೋರ್ಸ್ಫುಲ್ಲಾಗಿ ಕಾರ್ಯೋನ್ಮುಖನಾಗ್ಬಿಟ್ರೆ ಎಂಥ ಸಾಧನೆ ಬೇಕಾದರೂ ಮಾಡಬಹುದು ನೀವು. ಅಸಾಧ್ಯ ಅನ್ನೋದು ಯಾವುದಿಲ್ಲ ನಿಮಗೆ. ಯಾಕಂದರೆ ನಿಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ಇದೆ ಅಷ್ಟೇ. ಇಚ್ಛಾಶಕ್ತಿ ನಿಮ್ಮಲ್ಲಿ ಒಂದಿದ್ರೆ ಮನಸ್ಸಿಗೆ ಅಗಾಧವಾದ ಶಕ್ತಿ ಇದೆ, ಇಡೀ ಪ್ರಪಂಚವನ್ನೇ ಒಂದು ಸಂಕಲ್ಪದಿಂದ ಪರಿವರ್ತನೆ ಮಾಡುವ ತಾಕತ್ತಿದೆ ಅಂತ. ಇದನ್ನೇ ಬ್ರಹ್ಮಕುಮಾರಿಸಲ್ಲೂ ಕೂಡ ಮೊದಲನೇ ದಿನದ ಪಾಠದಲ್ಲಿ ಆತ್ಮಪಾಠ, ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಹೇಳ್ತಾರೆ. ಆ ಆತ್ಮ ಸಾಕ್ಷಾತ್ಕಾರದಲ್ಲಿ ಇಲ್ಲಿಯ ತನಕ ಆತ್ಮ ಇದೆ ಶರೀರದೊಳಗಡೆ ಅಂತ ನಾವು ಕೇಳಿದ್ವಿ. ಆದರೆ ಇವತ್ತು ಬ್ರಹ್ಮಕುಮಾರಿಸಲ್ಲಿ ನೀವೇನಾದರೂ ಒಂದು ಸಲ ಹೋಗಿ ಜ್ಞಾನ ತಗೊಂಡು ಬಿಟ್ರೆ, ಈ ಶರೀರದಲ್ಲಿ ಪ್ರಾಣ ಇದೆ ಅಂತ ಎಲ್ಲರಿಗೂ ಗೊತ್ತು, ಅದು ದೊಡ್ಡ ವಿಷಯ ಅಲ್ಲ. ಇಲ್ಲಿಯ ತನಕ ಶಾಸ್ತ್ರಗಳಿದೆ, ಭಗವದ್ಗೀತೆ ಇದೆ, ವೇದ, ಉಪನಿಷತ್ತು ಎಲ್ಲ ಒಂದು ಕತೆ ಪುರಾಣಗಳನ್ನು ಕೇಳಿ ಆದಮೇಲೆ ಒಂದು ಗೊತ್ತಿರುವ ಸತ್ಯ ಏನು? ನಾವೆಲ್ಲರೂ ಆತ್ಮ, ನಮ್ಮ ತಂದೆ ಪರಮಾತ್ಮ. ಇದು ಗೊತ್ತಿದೆ ಎಲ್ಲರಿಗೂ ಕೂಡ. ನಾವೊಬ್ಬ ಪರಮಾತ್ಮನ ಮಕ್ಕಳು ಅಂತ ಎಲ್ಲ ಧರ್ಮದವರು ಧರ್ಮಾತ್ಮರು ಹೇಳಿರುವಂಥದ್ದು. ಅವೆಲ್ಲವನ್ನ ಆಧಾರವಾಗಿಟ್ಟುಕೊಂಡೇ ನಾವು ಕೂಡ ಒಪ್ಕೊಂಡಿದ್ದೀವಿ ಏನಂತ, ಈ ಶರೀರದ ಒಳಗಡೆ ಯಾವುದೋ ಒಂದು ಶಕ್ತಿ ಇದೆ, ಅದನ್ನು ಹಾಡು ಭಾಷೆಯಲ್ಲಿ ಪ್ರಾಣ, ಜೀವ ಅಂತ ಕರೀತಾರೆ, ಆಧ್ಯಾತ್ಮಿಕ ಭಾಷೆಯಲ್ಲಿ ಚೈತನ್ಯ ಶಕ್ತಿ ಅಥವಾ ಒಂದು ಆತ್ಮಜ್ಯೋತಿ ಅಂತ ಕರೀತಾರೆ. ಅದಕ್ಕೆ ಯಾರೇ ಶರೀರ ಬಿಟ್ಟರು ಕೂಡ ಶರೀರಕ್ಕೆ ಶಾಂತಿ ಸಿಗಲಿ ಅನ್ನೋದಿಲ್ಲ. ಶರೀರದ ಒಳಗಡೆ ಇರುವ ಚೈತನ್ಯವಾದ ಆತ್ಮ ಇದೆಯಲ್ಲ, ಆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾರೆ. ಅದು ಕೂಡ ವಿಪರ್ಯಾಸ. ಯಾಕಂದ್ರೆ ಅಲ್ಲಿ ಕೊಡುವ ಆತ್ಮಜ್ಞಾನವನ್ನು ಯಾರಾದರೂ ತಗೊಂಡಿದ್ರೆ ಅವರಿಗೆ ಗೊತ್ತಿರುತ್ತೆ, ಆತ್ಮಕ್ಕೆ ಶಾಂತಿ ಕೋರುವ ಅವಶ್ಯಕತೆಯೇ ಇಲ್ಲ. ಕಾರಣ, ಆತ್ಮದ ಸ್ವಧರ್ಮವೇ ಶಾಂತಿಯಾಗಿದೆ. ಕಣ್ಣಿಗೆ ನೋಡುವ ಶಕ್ತಿ ಬರಲಿ ಅಂತ ನಾವೇನಾದರೂ ಕೋರ್ಕೊಂಡ್ರೆ ಎಷ್ಟು ಅಭಾಸನೋ, ನಾಲಿಗೆಗೆ ರುಚಿ ನೋಡುವ ಶಕ್ತಿ ಬರಲಿ ಅಂತ ಕೋರ್ಕೊಂಡ್ರೆ ಎಷ್ಟು ಅಭಾಸನೋ, ಹಾಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ಕೂಡ ಅಭಾಸನೆ. ಕಾರಣ ಅಲ್ಲಿರುವಂಥದ್ದು ಕೂಡ ಓಂ ಶಾಂತಿ ಅಂತಲೇ ಹೇಳ್ತಾರೆ ಅವರು ಪ್ರತಿಯೊಬ್ಬರು. ಯಾರೇ ಪರಸ್ಪರ ಇಬ್ಬರು ಭೇಟಿಯಾಗದಾಗ ಪ್ರತಿಯೊಂದು ಕೆಲಸವನ್ನು ಆರಂಭ ಮಾಡುವಾಗಲೂ ಓಂ ಶಾಂತಿ ಹೇಳ್ತಾರೆ. ಮಾತುಕತೆ ಅಥವಾ ವ್ಯವಹಾರ ಮುಗಿದ ಮೇಲೆ ಓಂ ಶಾಂತಿಯಲ್ಲಿನೇ ಅಂತ್ಯ ಮಾಡ್ತಾರೆ. ಕಾರಣ ಇಷ್ಟೇ, ಓಂ ಅಂದರೆ ಆತ್ಮ, ಶಾಂತಿ ಅಂದರೆ ಆತ್ಮದ ಸ್ವಧರ್ಮ ಶಾಂತಿ. ನಾನು ಆತ್ಮ, ನನ್ನ ಸ್ವಧರ್ಮ ಶಾಂತಿ.
ಇದೇ ಅರ್ಥ ಆಗಿದೆ ಓಂ ಶಾಂತಿ ಅನ್ನುವಂಥದ್ದು. ಅದರಲ್ಲಿ ಇನ್ನೂ ಸ್ವಲ್ಪ ಡೀಪಾಗಿ ಹೋದರೆ ಅರ್ಥ ಆಗುವಂಥದ್ದು, ನಾನು ಆತ್ಮ, ನನ್ನ ಸ್ವಧರ್ಮ ಶಾಂತಿ, ನನ್ನ ತಂದೆ ಶಾಂತಿ ಸಾಗರ ಪರಂಜ್ಯೋತಿ ಶಿವ ಪರಮಾತ್ಮ, ನನ್ನ ಮನೆ ಶಾಂತಿಧಾಮ ಪರಮಧಾಮ ಅನ್ನುವ ಸತ್ಯವೂ ಕೂಡ ಆ ಓಂ ಶಾಂತಿ ಮಹಾಮಂತ್ರದಲ್ಲಿ ಅಡಗಿರುವಂಥದ್ದು. ಅದಕ್ಕೆ ಯಾವಾಗಲೂ ಕೂಡ ಓಂ ಶಾಂತಿ ಓಂ ಶಾಂತಿ. ಹಿಂದೂ ಧರ್ಮದಲ್ಲೂ ಕೂಡ ಆ ಓಂ ಆಕಾರಕ್ಕೆ, ಓಂ ಶಬ್ದಕ್ಕೆ, ಓಂ ಧ್ವನಿಗೆ, ಆ ಓಂಕಾರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಅಂದರೆ ಅದು ನಮ್ಮೆಲ್ಲರನ್ನ ಪ್ರತಿನಿಧಿಸುತ್ತೆ. ಪ್ರತಿಯೊಬ್ಬ ಜೀವಾತ್ಮರವನ್ನ ಪ್ರಯತ್ನಿಸುವ, ಪ್ರತಿನಿಧಿಸುವಂಥ ಒಂದು ಆಂಕಾರವೇ ಓಂಕಾರ. ಅಂದರೆ ಆ ಓಂ ಅಂದರೆ ಆತ್ಮ ಅನ್ನೋದೇ ಅರ್ಥವಾಗಿದೆ. ಅಂದರೆ ಈ ಸುಟ್ಟು ಹೋಗುವ, ಕೆಟ್ಟು ಹೋಗುವ ಶರೀರ ನಾವಲ್ಲ, ಶರೀರದ ಒಳಗಡೆ ಇರುವ ಎಂದೂ ಕೆಡದ, ಯಾವುದಕ್ಕೂ ಸುಡದ, ಸದಾಕಾಲ ಚಿರಂಜೀವಿ, ಅವಿನಾಶಿ, ಅನಾದಿಯಾಗಿರುವ ಚೈತನ್ಯ ಆತ್ಮ ಜ್ಯೋತಿಗಳು ನಾವೆಲ್ಲ ಅನ್ನುವ ಸತ್ಯವನ್ನು ಸಾರುವಂತಹ ಧರ್ಮ ಹಿಂದೂ ಧರ್ಮ. ಹಿಂದೂ ಧರ್ಮ ಅದಕ್ಕೆ ಓಂಕಾರ ಚಿಹ್ನೆಯನ್ನ ಇಟ್ಕೊಂಡಿರುವಂಥದ್ದು. ಓಂ ಅಂದರೆ ಬಹಳಷ್ಟು ಜನಗಳಿಗೆ ಅದರ ಅರ್ಥ ಗೊತ್ತಿಲ್ಲ, ಅದು ನಮ್ಮ ಧರ್ಮದ ಚಿಹ್ನೆ ಅನ್ನೋದು ಮಾತ್ರ ಗೊತ್ತು, ಧರ್ಮದ ಸಂಕೇತ ಅನ್ನೋದು ಮಾತ್ರ ಗೊತ್ತು. ಆದರೆ ಯಥಾರ್ಥ ಏನು ಅಂದರೆ ಓಂ ಅಂದರೆ ಅದು ಆತ್ಮ ಮತ್ತು ಪರಮಾತ್ಮನ ಸೂಚಕವಾಗಿದೆ, ಚೈತನ್ಯ ಮತ್ತು ನಿರಾಕಾರ ಆತ್ಮದ ಸೂಚಕವಾಗಿದೆ. ಓಂ ಅಂದರೆ ನಾವೆಲ್ಲರೂ ಆತ್ಮ ಅನ್ನುವಂತಹ ಸತ್ಯವನ್ನು ಡೈರೆಕ್ಟಾಗಿ ಹೇಳುವಂಥ ಧರ್ಮವೇ ಹಿಂದೂ ಧರ್ಮ. ಬಲೆ ಇದು ಹಿಂದೂ ಧರ್ಮ ಅಂತನ್ನುವಂಥದ್ದು ಕೂಡ ಮೂಲದಲ್ಲಿ ಇದು ಆದಿ ಸನಾತನ ದೇವಿ ದೇವತಾ ಧರ್ಮ. ಅಂದರೆ ಸಾಕ್ಷಾತ್ ದೈವೀ ಗುಣಗಳನ್ನು ಉಳ್ಳಂಥ ಶ್ರೇಷ್ಠ ಜೀವಾತ್ಮರನ್ನು ಕೊಟ್ಟಿರುವಂಥ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ. ಕಾಲಾಂತರದಲ್ಲಿ ಆ ದೈವತ್ವವನ್ನು ಕಳೆದುಕೊಂಡು ಸತೋ ರಜೋ ತಮದ ಕಾಲದ ಅನುಗುಣದಂತೆ ಮನುಷ್ಯನು ದೇಹದ ಅಭಿಮಾನದಲ್ಲಿ ಬಂದು ಆತ್ಮ ಅಭಿಮಾನವನ್ನು ತೊರೆದಾಗ, ತನ್ನಲ್ಲಿ ದೈವಿ ಗುಣಗಳು ಕ್ಷೀಣಿಸಿದಾಗ, ದೈವತ್ವ ಮರೆಯಾಗಿ ಮನುಷ್ಯತ್ವ ಬಂದಾಗ, ತನ್ನನ್ನು ತಾನು ದೇವತಾ ಅಂತಾಗಲಿ ಅಥವಾ ತನ್ನ ಧರ್ಮವನ್ನು ದೇವತಾ ಧರ್ಮ ಅಂತಾಗಲಿ ಹೇಳ್ಕೊಳ್ಳೋದಕ್ಕೆ ಒಂದಷ್ಟು ಮುಜುಗರ, ನಾಚಿಕೆಯಾಗಿ ಆ ದೇವಿ ದೇವತಾ ಅನ್ನುವ ಶಬ್ದವನ್ನು ಬಿಟ್ಟು ಬರೀ ಸನಾತನ ಧರ್ಮ ಅಂತ ಇಟ್ಕೊಂಡ್ರು. ಆ ಸನಾತನ ಧರ್ಮವೇ ಕಾಲಾನಂತರದಲ್ಲಿ ಸಿಂಧೂ ನದಿಯ ನಾಗರಿಕತೆಯಿಂದ ಆರಂಭವಾಗಿರುವ ಪೂರ್ವಿಕರು ಅನ್ನುವಂಥ ಒಂದು ಸಂಬಂಧದಲ್ಲಿ ಹಿಂದೂ ಅನ್ನುವಂಥ ಶಬ್ದವನ್ನು ಪರಿಭಾಷೆಯಾಗಿ ಬಳಸ್ತಾ ಇವತ್ತು ಹಿಂದೂ ಧರ್ಮವಾಗಿ ಮಾರ್ಪಟ್ಟಿದೆ. ಆದರೆ ಇದರ ಯಥಾರ್ಥವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಹಿಂದೂ ಧರ್ಮದ ಬಗ್ಗೆ ತಿಳಿಯಬೇಕು ಅಂದರೆ, ಯಥಾರ್ಥ ಸತ್ಯವನ್ನು ಅರಿಯಬೇಕು ಅಂತಂದರೆ ಆ ಈಶ್ವರನ ವಿಶ್ವವಿದ್ಯಾಲಯದಲ್ಲಿಯೇ ಓದಬೇಕಾಗತ್ತೆ. ನಾನು ಕೂಡ ಮೊದಲಿಗೆ ಸಿದ್ಧಾರೂಢ ಆಶ್ರಮದಲ್ಲಿ, ರಾಮಕೃಷ್ಣ ಆಶ್ರಮದಲ್ಲಿ ಕೆಲವೊಂದಷ್ಟು ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿದ್ದೆ. ತದನಂತರಗಳಲ್ಲಿ ನನಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಪರಿಚಯವಾದ ನಂತರ ನನಗೆ ತುಂಬ ಅದ್ಭುತವಾದ ಜ್ಞಾನ ಅಲ್ಲಿ ಸಿಕ್ಕಿದ್ದು. ಅಲ್ಲಿ ಕೊಡುವಂಥದ್ದು ಯಾರೋ ಒಬ್ಬರು ಮನುಷ್ಯಾತ್ಮರು ಧರ್ಮಾತ್ಮರು ಅಲ್ಲ, ಸ್ವಯಂ ಪರಮಾತ್ಮನೇ ಅನ್ನುವಂಥ ಸತ್ಯ ಯಾವಾಗ ನನಗೆ ಅರ್ಥ ಆಯಿತು, ಅಲ್ಲಿನ ಜ್ಞಾನದಿಂದಲೇ ಅಲ್ಲಿ ಬಂದು ನುಡಿಸಿರುವಂಥ ಜ್ಞಾನ ಪರಮಾತ್ಮನದ್ದೇ ಅನ್ನುವಂಥ ಅರಿವು ಪ್ರತಿಯೊಬ್ಬರಿಗೂ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಆ ಒಂದು ಜ್ಞಾನದಲ್ಲಿ ಅಷ್ಟು ನಿಖರತೆ ಇದೆ, ಅಷ್ಟು ಸ್ಪಷ್ಟತೆ ಇದೆ. ಆತ್ಮದ ಕುರಿತಾಗಲಿ, ಪರಮಾತ್ಮನ ಕುರಿತಾಗಲಿ, ಹಿಂದೂ ಧರ್ಮದ ಕುರಿತಾಗಲಿ, ಅಥವಾ ಅನೇಕ ಅನ್ಯ ಧರ್ಮ ಮತ್ತು ಧರ್ಮಾತ್ಮರ ಕುರಿತಾಗಲಿ ತುಂಬ ಸ್ಪಷ್ಟವಾದ ಮಾಹಿತಿ, ಒಂದು ಚಿತ್ರಣ ನಮಗೆ ಅಲ್ಲಿ ಸಿಗೋದ್ರಿಂದ ಎಲ್ಲ ಧರ್ಮ ಗ್ರಂಥಗಳ, ಎಲ್ಲ ಒಂದು ಶಾಸ್ತ್ರಗಳ, ವೇದಗಳ, ಉಪನಿಷತ್ತುಗಳ ಸಾರವನ್ನು ಸೋಸಿ ಬಟ್ಟಿ ಇಳಿಸಿ ಅಲ್ಲಿ ಡೈರೆಕ್ಟಾಗಿ ಒಂದು 7 ದಿನದ ಕೋರ್ಸಿನ ಮುಖಾಂತರ ನಮಗೆ ತಿಳಿಸ್ತಾರೆ. ಅಲ್ಲಿ ಆತ್ಮಜ್ಞಾನ ಮೊದಲನೇ ದಿನ ತೆಗೆದುಕೊಂಡಾಗ, ಎರಡನೇ ದಿನ ಪರಮಾತ್ಮ ಜ್ಞಾನ, ಮೂರನೇ ದಿನ ಕಾಲಜ್ಞಾನ, ಮೂರು ಲೋಕದ ಜ್ಞಾನ, ಸೃಷ್ಟಿ ಚಕ್ರದ ಜ್ಞಾನ, ಸೃಷ್ಟಿ ನಿಯಮಗಳ ಜ್ಞಾನ, ಶ್ರೇಷ್ಠ ಜೀವನದ ಜ್ಞಾನ, ರಾಜಯೋಗದ ಧ್ಯಾನ, ಇದೆಲ್ಲವನ್ನು ಕೂಡ ಅಲ್ಲಿ ಹೇಳಿಕೊಡ್ತಾರೆ. ಆ ಸಮಯದಲ್ಲಿ ನಮಗನಿಸುತ್ತೆ ನಿಜವಾಗಿಯೂ ಎಂಥ ನಾವು ಅದ್ಭುತ ಶಕ್ತಿಯನ್ನು ಪಡೆದಿರುವಂಥವ್ರು ಅಂತ. ಅದಕ್ಕೆ ಈ ಒಂದು ಹಿಂದೂ ಧರ್ಮದ ಓಂ ಅನ್ನುವ ಸಂಕೇತ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಾನು ಒಂದು ಚೈತನ್ಯ ಅವಿನಾಶಿ ಆತ್ಮ. ಎಲ್ಲ ಶಾಸ್ತ್ರಗಳನ್ನ ಓದಿರೋರಿಗೆ ಪ್ರತಿಯೊಬ್ಬರಿಗೆ ಗೊತ್ತು, ನಮ್ಮ ಒಳಗಡೆ ಒಂದು ಚೈತನ್ಯ ಶಕ್ತಿ, ಒಂದು ಪ್ರಾಣ, ಒಂದು ಪರಮಾತ್ಮನ ಸಂತಾನ ಅಥವಾ ಒಂದು ಶಕ್ತಿ ಇದೆ ಅನ್ನುವಂಥದ್ದು ಗೊತ್ತು. ಆದರೆ ಆ ಒಂದು ಸಂಸ್ಥೆಯಲ್ಲಿ ಹೋದ ಮೇಲೆ ತಮಗೆಲ್ಲರಿಗೂ ಕೂಡ ಸ್ಪಷ್ಟ ಆಗುವಂಥದ್ದೇನು ಅಂದರೆ, ಆ ಆತ್ಮ ಈ ಶರೀರದ ಯಾವ ಭಾಗದಲ್ಲಿದೆ? ಇದು ಮೊದಲನೇ ಪ್ರಶ್ನೆ. ಇದನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ತನಕ ಇಂಥ ಧರ್ಮ ಹೇಳಿದೆ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಹೇಳಿದರೂ ಕೂಡ ಹತ್ತು ಹಲವು ರೀತಿಯಲ್ಲಿ ಹೇಳಿಕೊಂಡು ಬಂದಿದ್ದಾರೆ ಹೊರತಾಗಿ ಪರ್ಟಿಕ್ಯುಲರ್ ಆಗಿ ಇದೇ ಸ್ಥಾನದಲ್ಲಿ ಆತ್ಮ ಇದೆ ಅನ್ನುವ ಸತ್ಯ ಇಲ್ಲಿಯ ತನಕ ಯಾರಿಗೂ ಗೊತ್ತಿರಲಿಲ್ಲ. ಕಾರಣ, ಆ ಒಂದು ಸತ್ಯವನ್ನು ತಿಳಿಸೋದಕ್ಕೇನೆ, ಆತ್ಮ ಸಾಕ್ಷಾತ್ಕಾರ ಮಾಡಿಸೋದಕ್ಕೇನೆ ಪರಮಾತ್ಮ ಬರಬೇಕಾದಂಥ ಅನಿವಾರ್ಯತೆ ಬೀಳುತ್ತೆ. ಯಾಕಂದರೆ ಯಾವ ಸತ್ಯವನ್ನ ಅರ್ಥ ಮಾಡಿಕೊಳ್ಳಲಿಲ್ಲವೋ, ನಾನು ಯಾರು ಅನ್ನುವಂಥ ಸತ್ಯವನ್ನೇ ಈ ಮನುಷ್ಯ ಯಾವಾಗ ತಿಳಿಯದೆ ಅಂಧಕಾರದ, ಅಜ್ಞಾನದ ಅತಿಯಾದ ಅಹಂಕಾರದಲ್ಲಿ ಬರ್ತಾನೆ, ಅಧರ್ಮದಲ್ಲಿ ಬರ್ತಾನೆ. ಅವಾಗ ಪರಮಾತ್ಮ ಅವತರಣೆಯಾಗಿ ಮತ್ತೆ ಆತ್ಮಜ್ಞಾನವನ್ನು ಕೊಟ್ಟು ನಾನು ಯಾರು ಅನ್ನುವ ಸತ್ಯವನ್ನು ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸಿ ಪರಮಾತ್ಮ ಈ ಎಲ್ಲ ದುಃಖಗಳಿಂದ, ಬಂಧನಗಳಿಂದ ದೂರ ಮಾಡ್ತಾರೆ. ಅದಕ್ಕಾಗಿಯೇ ಇವತ್ತಿನ ತನಕ ಶಿವ ಜಯಂತಿ ಅಥವಾ ಪರಮಾತ್ಮನ ಸ್ಮೃತಿಯನ್ನು ಇಡೀ ಜಗತ್ತಿನಲ್ಲಿ ಸರ್ವಧರ್ಮದ ಆತ್ಮರು ಕೂಡ ಮಾಡಿರುವಂಥದ್ದು. ಅದಕ್ಕೆ ಆ ಓಂ ಅನ್ನುವಂತಹ ಆತ್ಮದ ಸೂಚಕ ಏನಿದೆ, ನಾನು ಆತ್ಮ ಈ ಒಂದು ಶರೀರದ ಮಾಲೀಕನಾಗಿದ್ದೇನೆ, ನಾನು ಆತ್ಮ ನಿರಾಕಾರ ಶಕ್ತಿ, ನನ್ನ ಒಳಗಡೆ ಈ ಶರೀರವನ್ನು ಉಪಯೋಗಿಸಿಕೊಂಡು ಪಾತ್ರ ಮಾಡಲಿಕ್ಕೆ ಮೂರು ಸೂಕ್ಷ್ಮ ಶಕ್ತಿಗಳ ನನ್ನ ಅಂಡರಲ್ಲಿರುವಂಥದ್ದು. ನಾವೆಲ್ಲರೂ ಆತ್ಮಗಳಾಗಿದ್ದರೆ ನಮ್ಮ ಅಂಡರಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನುವಂಥ ಒಂದು ಮೂರು ಸೂಕ್ಷ್ಮ ಇಂದ್ರಿಯಗಳಿದೆ. ಜೊತೆಗೆ ಈ ಸ್ಥೂಲವಾಗಿರತಕ್ಕಂಥ ಶರೀರ ಮತ್ತು ಸ್ಥೂಲ ಇಂದ್ರಿಯಗಳಿದೆ. ಈ ಸ್ಥೂಲ ಶರೀರ ಮತ್ತು ಸ್ಥೂಲ ಇಂದ್ರಿಯಗಳನ್ನು ಆಪರೇಟ್ ಮಾಡಲಿಕ್ಕೇ ಮನಸ್ಸು, ಬುದ್ಧಿ ಅನ್ನುವಂಥ ಸಂಸ್ಕಾರ ಅನ್ನುವಂಥ ಸೂಕ್ಷ್ಮ ಇಂದ್ರಿಯಗಳಿಂದ ಆತ್ಮ ಅನ್ನುವಂಥ ಡ್ರೈವರ್ ಈ ಒಂದು ಕಾರು ವಾಹನವನ್ನು ಚಾಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಎಪಿಸೋಡುಗಳಲ್ಲಿ ನಾವು ಯಾವ ರೀತಿ ಆತ್ಮ ಈ ಮನಸ್ಸನ್ನು ಚಲಾವಣೆ ಮಾಡ್ತಾನೆ ಅನ್ನುವಂಥದ್ದನ್ನು ನೋಡೋಣ. ಆದರೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ಮನಸ್ಸಿಗೆ ಅಪಾರವಾದ ಶಕ್ತಿ ಇದೆ. ವಿವೇಕಾನಂದರು ಅದನ್ನೇ ಹೇಳ್ತಾರೆ, ಒಂದು ವಿಚಾರಗಳಲ್ಲಿ ಏಕಾಗ್ರ ಮಾಡಿ, ಒಂದು ವಿಚಾರಗಳಿಂದ ನಿಮ್ಮ ಮನಸ್ಸನ್ನು ತುಂಬಿಸಿ, ರಕ್ತದ ಕಣಕಣವನ್ನು ತುಂಬಿಸಿ, ಅದು ಅಸಾಧ್ಯ ಅಂದರೆ ನನ್ನನ್ನು ಅರ್ಥ ಕೇಳಿ ಅಂತ ಹೇಳ್ತಾ ಇದ್ರು ಅವರು. ಅಂದರೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ, ಇಚ್ಛಾಶಕ್ತಿ ಬಂದಿದ್ದು ಮನಸ್ಫೂರ್ತಿಯಾಗಿ ನೀವು ಅದನ್ನು ಮಾಡಿದ್ದೆ ಆದರೆ, ಇಡೀ ರಕ್ತದ ಕಣಕಣಗಳಲ್ಲೂ ನೀವು ಅದನ್ನು ತುಂಬಿಕೊಂಡ್ರೆ ಆ ಒಂದು ಭಾವವೇ ನಿಮ್ಮನ್ನು ಎಲ್ಲರಿಗಿಂತ ಮೇಲೆ ಒಯ್ಯುತ್ತೆ ಅನ್ನುವಂಥ ಮಾತನ್ನು ವಿವೇಕಾನಂದರು ಹೇಳ್ತಾ ಇದ್ರು. ಹಾಗಾಗಿ ನಮ್ಮ ಮನಸ್ಸಿನ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳೋಣ, ಮನಸ್ಸನ್ನು ಎಚ್ಚರಿಕೆಯಿಂದ ಬಳಸೋಣ, ಮನಸ್ಸನ್ನು ಪರಮಾತ್ಮನ ಜೊತೆ ಜೋಡಿಸಿ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.